ಹೊನ್ನಾವರ ತಾಲೂಕಿನ ಕುದ್ರಗಿಯ ತೂಗು ಸೇತುವೆಯ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ನಡೆಸಿದ ಚಾಕು ಇರಿತ ಘಟನೆಯಲ್ಲಿ ಓರ್ವ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದು ಉಡುಪಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಗಾಯಗೊಂಡ ಯುವಕನನ್ನ ಕುದ್ರಗಿಯ ನಿವಾಸಿ ವಿವೇಕ್ ನಾಯ್ಕ್ ಎಂದು ಗುರುತಿಸಲಾಗಿದೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಅದ್ನಾನ್ ನದೀಂ ಶೇಖ್ ಎಂಬ ಯುವಕನು ಚಾಕು ಇರಿತ ನಡೆಸಿದ್ದು ವಿವೇಕ್ ನಾಯ್ಕ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಘಟನೆ ನಡೆದ ತಕ್ಷಣ ಸಾರ್ವಜನಿಕರು ಹಾಗೂ ಹೊನ್ನಾವರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ. ಗಂಭೀರ ಗಾಯಗೊಂಡ ವಿವೇಕ್ ನಾಯ್ಕ್ ಅವರನ್ನ ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ಕರೆದೊಯ್ಯಲಾಗಿದ್ದು ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಸಂಬಂಧ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಆರೋಪಿಯನ್ನ ಬಂಧಿಸಲಾಗಿದೆ. ಹೊನ್ನಾವರ ಪೊಲೀಸ್ ಠಾಣೆಗೆ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಆರೋಪಿಯ ವಿರುದ್ಧ ಕ್ರಮಕ್ಕೆ ಸೂಚಿಸಲಾಯಿತು.
ನಾನು ಹೇಳೋದು ಅದನ್ನ ಇಬ್ರು ಉದ್ದೇಶಪೂರ್ವಕವಾಗಿ ಹಿಂದಿಂದ ಏನೋ ದ್ವೇಷ ಇಟ್ರೆ ಆತ ಇಲ್ಲ. ಚಾಕು ತಗೊಂಡು ಹೋಗಿದ್ರೆ ಸರಿ ಅಂತ ಯಾರು ಹೇಳಲ್ಲ. ಅದಕ್ಕೆ ಕೇಸ್ ಮಾಡಿದ್ವಿ, ಅಟೆಂಪ್ಟ್ ಮಾಡೋದು ಕೇಸ್ ಮಾಡಿದ್ವಿ, ಅದಕ್ಕೆ ಜೈಲಿಗೆ ಹೋಗ್ತಾರೆ.
ಸರಿ ಸರಿ.
ಅದಕ್ಕೆಲ್ಲ ಅದನ್ನ ಮುಂದೆ ಬೆಳೆಸೋದು ಬೇಡ. ಈಗ ಅವನ ತಪ್ಪಿತಸ್ಥನಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗ್ಬೇಕು. ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಇರಲ್ಲ, ಜೈಲಿಗೆ ಹೋದೇ ಹೋಗ್ತಾರೆ, ಅದ್ರಾಗ ಅನುಮಾನ ಇಟ್ಕೊಳ್ಳಿ. ಅದಕ್ಕೆ ಈಗ ಏನಾಗುತ್ತೆ, ಯಾವ್ದೋ ಉದ್ದೇಶ ಗಿದ್ದೇಶ ಅನ್ನೋದು
ಅಲ್ಲ, ನಾನು ಎಂತ ಹೇಳೋದಂದ್ರೆ ಸ್ಥಾನಪ್ಪ, ನೀವು ಅವನ ಹತ್ರ ಕೇಳಬೇಕು, ಚಾಕು ಹಿಡ್ಕೊಂಡು ತಿರುವಾಡುವಂತ ಅನಿವಾರ್ಯತೆ ಏನಿದೆ? ಈಗ ನೋಡಿ, ಇದೊಂದು ತಂಡ ಇದೆ ಇವತ್ತು, ಇಲ್ಲಂತಲ್ಲ, ಹೊನ್ನಾವರ ನಾವು ನೋಡಿದ್ದೇವೆ ಬಹಳಷ್ಟು ಕಡೆ ಚಾಕು ಕೈಯಲ್ಲಿ ಹಿಡ್ಕೊಂಡು ತಿರುಗಾಡೋ ಉದ್ದೇಶ ಏನಂತ ನಮ್ಗೆ ಬೇಕಾಗಿದೆ.
ಅದೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ತಾವು ಅದು ಎನ್ಕ್ವೈರಿ ಮಾಡಿ ಹೇಳಿ, ನಮ್ಗೇನು ಅದ್ರೇನು ಬೇಡ. ಅದೇನು ಅಲ್ಲ, ಅಟೆಂಪ್ಟ್ ಟು ಮರ್ಡರ್ ಮಾಡ್ಲಿಕ್ಕೆ ಉದ್ದೇಶದಿಂದ ನೀವು ಚಾಕು ಹಿಡ್ಕೊಂಡು ತಿರುಗ್ತದಂತ ಆಯ್ತಲ್ಲ. ಅಲ್ಲ, ನಾರ್ಮಲ್ ಹೊತ್ತಿನ ನಾವೆಲ್ಲ ತಿರುಗಾಡ್ತೇವೆ, ನಮ್ಮ ಜೊತೆ ನೂರಾರು ಹುಡುಗರು, ಇವತ್ತು ಇಷ್ಟು ಹುಡುಗರು ಬಂದಿದ್ದೇವೆ, ಎಲ್ಲೂ ನಾವು ಚಾಕುಗಳು ಹಿಡ್ಕೊಂಡು ತಿರುಗಾಡೋದಿಲ್ಲ. ಹಿಂದೂಗಳು ಆಲ್ಮೋಸ್ಟ್ ಎಲ್ಲೂ ನಾವು ಚಾಕುಗಳು ಹಿಡ್ಕೊಂಡು ತಿರುಗಾಡೋದಿಲ್ಲ, ನಮ್ಮ ಸೇಫ್ಟಿಗೆ ನಾವು ಅಂತಲೂ ತಿರುಗುದಿಲ್ಲ. ಆದ್ರೆ ಈ ಮನುಷ್ಯನ ಉದ್ದೇಶ ಏನು ಅಂತ ತಾವು ಸ್ವಲ್ಪ ಅದಕ್ಕೆ ಎನ್ಕ್ವೈರಿ ಮಾಡ್ಬೇಕು.
ನಾನು ಖಂಡಿತ ಎನ್ಕ್ವೈರಿ ಮಾಡ್ತೀನಿ.
ಇಲ್ಲಾಂದ್ರೆ ಬಹಳ ಕಷ್ಟ ಇದು, ತಿರುಗಾಡ್ಲಿಕ್ಕೆ ಕಷ್ಟ ಇದು. ಈ ಸಣ್ಣ ಪುಟ್ಟ ಹೊಡ್ಕೊಳ್ಳಿ ಒಂದು ಪೆಟ್ಟು ಕೈಯಲ್ಲಿ ಚಾಕು ಹಾಕುವಂತದ್ದು ಅನಿವಾರ್ಯತೆ ಇಲ್ಲ ಆಗಿತ್ತಲ್ಲ, ನನ್ನ ಅಭಿಪ್ರಾಯ ಅದು.
ಖಂಡಿತ. ಈಗ ಹೌದು, ಖಂಡಿತ ಸಣ್ಣ ವಿಚಾರ ಇದು. ಓವರ್ಟೇಕ್ ಮಾಡೋದೊಂದು ಬಹಳ ಸಣ್ಣ ವಿಚಾರ. ಅಂತ ಟೈಮಲ್ಲಿ ಸಡನ್ ಆಗಿ ಗಲಾಟೆ ಮಾಡ್ಕೊಂಡು ಆ ಎಕ್ಸ್ಟೆಂಟ್ ಹೋಗ್ಬಾರ್ದು.
ಆಕ್ಸಿಡೆಂಟ್ is ಹಾಗೆ ಆಗ್ತದೆ, ಅದ್ರ ಬಗ್ಗೆ ನಮ್ದೇನು ತಕರಾರು ಇಲ್ಲ, ಏನೂ ಇಲ್ಲ.
ಈಗ ಅದು ಬೇರೆ ಬೇರೆ ಒಂದು ಮೇನ್ ಪಾರ್ಟ್ಸ್ಗೆ ಅಂತದಕ್ಕೆ ಏನಾದ್ರು ಹೋಗಿದ್ರೆ ಜೀವಕ್ಕೆ ಹಾನಿ ಆಗುತ್ತೆ.
ಹೋಗ್ತಿತ್ತು, ಸ್ಟ್ಯಾಂಪ್ ಮಾಡಿದ್ರೆ, ಹೊಟ್ಟೆ ಸ್ಟ್ಯಾಂಪ್ ಮಾಡಿದ್ರೆ ಮುಗಿದು.
ಆದ್ರೆ ಈ ಕೆಳಭಾಗಕ್ಕೆ ಎಲ್ಲಾದ್ರೂ ಎದೆ ಹೊಟ್ಟೆ ಬಗ್ಗೆ
ಇಲ್ಲಿ ತಾಕೋದು, ಇಲ್ಲಿ ತಾಕಿದ್ರೆ ಇವತ್ತು ಅದು ಸೀರಿಯಸ್
ಹೌದು,
ಮತ್ತೆ ಅವನ್ನ ನೋಡಿದ್ರೆ ನಂಗೆ ಗಾಂಜಾ ಪೇಷಂಟ್ ನೋಡ್ದಂಗೆ ಆಗ್ತದೆ.
ಅಟೆಂಪ್ಟ್ ಮಾಡಲ್ಲ, ಮರ್ಡರ್ ಕೇಸ್ ಮಾಡ್ಬೇಕಾದ್ರೆ.
ನೋಡಿ, ಸ್ವಲ್ಪ ಎನ್ಕ್ವೈರಿ ಮಾಡಿ.
ನಾನು ಅದು ವೆರಿಫೈ ಮಾಡಿ ಖಂಡಿತವಾಗಿ ಮಾಡ್ತೀನಿ ಸರ್.
ಅದು ನೀವು ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿ, ನಮ್ದೇನಾದ್ರು ಅದು ನಾವು ಚಾಕು ಯಾಕೆ ಹಿಡ್ಕೊ ತಿರುಗ್ತಾರೆ, ಇಂಥದ್ದು ತುಂಬಾ ಜನ ಇದ್ದಾರೆ.
ಹಾಗೆ
ಒಂದೊಂದು
ಮಾಡ್ತೀವಿ ಸರ್. FIR ಆದ ತಕ್ಷಣ ಅದನ್ನೇ ಸ್ಟಾರ್ಟ್ ಮಾಡ್ತೀವಿ.
ಮಾಡಿ
ಸ್ವಲ್ಪ ಇವ್ರು ಹೆಲ್ಪ್ ಮಾಡಿದ್ರೆ ಸಾಕಾಗಿದೆ ಸರ್.
ಮಾಡೋಣ. ಸುಬ್ರಹ್ಮಣ್ಯ ಏನು
ನಾನು ಸೆಕ್ಯೂರ್ ಮಾಡ್ತೀನಿ.
ಈಗ ಸೆಕ್ಯೂರ್ ಮಾಡಿ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಬಿಡಿ ಸರ್ ಇವಾಗ.
ಆ ತಕ್ಷಣನೇ ಅವನ ಈ ಇನ್ಸಿಡೆಂಟ್ ಆದ ತಕ್ಷಣನೇ ಅಲ್ಲಿ ಪಬ್ಲಿಕ್ ಎಲ್ಲ ಇದ್ರು, ರೀಚ್ ಮಾಡಿದ್ರು. ನಾವೊಂದು 3-4 ನಿಮಿಷಕ್ಕೆ ಬಂದ ಸರ್. ನಾನು ನಮಗಿಂತ ಮುಂಚೆ ನಮ್ಮ ಮಂಕಿ ಸಬ್ ಇನ್ಸ್ಪೆಕ್ಟರ್ ಇವರು ಬಂದ್ರು, ಅಷ್ಟೊತ್ತಿಗೆ ನಾನು ಬಂದೆ. ನಾನು ಬಂದು ಒಂದು 50-100 ಜನ ಸೇರಿದ್ರು. ಅವ್ರಿಗೆಲ್ಲ ಹೇಳಿದೆ, ಆಯ್ತು ಈಗ ನಡಿ ಹಾಸ್ಪಿಟ್ಲಿಗೆ ಹೋಗಿ ಫಸ್ಟ್ ಅವ್ನ ಹಾಸ್ಪಿಟ್ಲಿಗೆ ತೋರಿಸಿ.
ಈಗ ಆದರ್ಶ ಹಾಸ್ಪಿಟಲ್,
ಆದರ್ಶ.
ಇಲ್ಲ ಆಗುದಿಲ್ಲ ಅಂತ ಹೇಳಿ ಎಲ್ಲಿ ಪೆಟ್ಟಾಗಿದೆ?
ಅಲ್ಲೇನೂ ನಮ್ಮ ಸಿಬ್ಬಂದಿನ ಕಳಿಸ್ಕೊಡ್ತೀವಿ ಸ್ಟೇಟ್ಮೆಂಟ್ ಮಾಡೋಕೆ.
ಅದೇ ಸರ್,
ಕಿವಿಯನ್ನು ಸ್ವಲ್ಪ ಮೇಲ್ಭಾಗ ಸ್ವಲ್ಪ ಇಂಜುರಿ ಆಗಿದೆ ಅಂತ.
ಬಹಳ ಅತಿ ಆಯ್ತು, ತುಂಬಾ ಟೂ ಮಚ್.
ಅವ ಇಲ್ಲಿ ಅಷ್ಟು ಸೀರಿಯಸ್ ಆಗಿದೆ ಅಂದ್ರೆ ಸ್ವಲ್ಪ.
ಅಗ್ರೆಸಿವ್ ಇದ್ದಾನೆ ಅವನು. ಏನು ಏನು ಸ್ಟ್ಯಾಂಪ್ ಮಾಡಿದವನು ಬಹಳ ಅಗ್ರೆಸಿವ್ ಇದ್ದಾನೆ ಅವನು.
ಅಗ್ರೆಸಿವ್ ಇದ್ದಾನೆ ಸರ್.
ನೋಡಿ ನೀವು ವಿಡಿಯೋ.
ಆಲ್ಮೋಸ್ಟ್ ಮುಸಲ್ಮಾನರು ಅದೇ ರೀತಿಗೆ ಆಗ್ಬಿಟ್ಟಿದ್ದಾರೆ ಸರ್ ಈಗ. ಯಾಕಂದ್ರೆ ಈಗ ಓಪನ್ ಆಗಿ ಅವರು.
ಈಗ ನಡೀತಾ ಇದೆ.
ನಾವು
ನಿಮ್ಮ ಮೇಲೆ ವಿಶ್ವಾಸ ಇದೆ ಸರ್, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಆದ್ರೆ
ನಾನು ಯಾವುದೇ ಹಿಂದೆ ಮುಂದೆ ನೋಡೋದಿಲ್ಲ. ತಪ್ಪಿತಸ್ಥರು ಖಂಡಿತವಾಗಿ ಶಿಕ್ಷೆ ಆಗ್ತದೆ. ಇವರಿಬ್ರು ನೋಡಿದ್ರೆ ಸರ್ ನಾವು.
ನಮ್ಗೇನಂದ್ರೆ ಕೇಸು ಸ್ಟ್ರಾಂಗ್ ಅಂತ.
Koojalli Times News, Honnavar. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.